Friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೀನಾಧೇನಾ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೇದ ಅವರು ವಿಕ್ರಮ್ ಜೊತೆ ಚಾಲೆಂಜ್ ಮಾಡಿಕೊಂಡು ಬಾಟಲ್ ತಗೊಳ್ತೀನಿ ಅಂತ ಹೇಳಿ ಇಲ್ಲಿ ಕಿರ್ಚುತ್ತಾ ಬಂದು ಬಾಟಲ್ನೆಲ್ಲ ಹುಡುಕ್ತಾನೆ ಇರ್ತಾರೆ. ಇಲ್ಲಿ ಬಾಟಲ್ ಸಿಗದಿರೋ ಕಾರಣ ಇಲ್ಲಿ ವೇದ ಅವರು ಬಾಲಮುನ್ನ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆಗ ಅಲ್ಲಿಗೆ ಬಾಲಮುನ್ನ ಅವರು ಪ್ರತ್ಯಕ್ಷ ಆಗಿ ಏನು ವರ ಬೇಕು ಕೇಳು ಅಂತ ಹೇಳಿ ಇಲ್ಲಿ ಬಾಲಮುನ್ನ ಅವರು ಹೇಳ್ತಾರೆ. ಆಗ ಇಲ್ಲಿ ವೇದ ಅವರು ನನಗೆ ಯಾವ ವರನೂ ಬೇಡ, ನನಗೆ ಎಣ್ಣೆ ಬೇಕು ಅಂತ ವೇದ ಅವರು ಹೇಳ್ತಾರೆ. ಆಗ ಏನು ಎಣ್ಣೆ ಬೇಕು ಅಂತ ಹೇಳಿದಾಗ ಕೊಬ್ಬರಿ ಎಣ್ಣೆ ಬೇಕಾ, ಕಡಲೆ ಎಣ್ಣೆ ಬೇಕಾ ಅಂತ ಇಲ್ಲಿ ಬಾಲ ಅವರು ವೇದ ಅವ್ರಿಗೆ ಕೇಳ್ತಾರೆ. ಅಯ್ಯೋ ನಿಮ್ಮಣ್ಣಂಗೆ ಅದೆಲ್ಲ ಕಂಡ್ರು ಎಣ್ಣೆ ಬೇಕು ಅಂತ ಹೇಳಿದರೆ ಈ ವಿಸ್ಕಿ ರಮ್ ಬೇಕು ಒಂದು ಕೊಟ್ಟರು ಅಂತ ಇಲ್ಲಿ ವೇದ ಹೇಳ್ತಿದ್ದಂಗೆ ಈ ಕಡೆ ಬಾಲ ಮುನ್ನಗಂತೂ ಏನಕ್ಕೆ ತಮಾಷೆ ಮಾಡ್ತಿದ್ದೀರಾ, ನಿಮಗೆ ಯಾಕೆ ಅದೆಲ್ಲ ಬೇಕು ಅಂತ ಹೇಳಿ ಅದಕ್ಕೆ ಏನು ಕೂಡ ತಗೊಂಡು ಅಣ್ಣಂಗೆ ಕೊಡ್ತೀರಾ ಅಂದ್ಕೊಂಡಿದ್ದೀರಾ, ಅಣ್ಣ ಈಗಲೇ ನೋಡಿದ್ರೆ ಅಷ್ಟೊಂದು ಟೈಟ್ ಆಗಿದ್ದಾರೆ ಅಂತ ಇಲ್ಲಿ ಬಾಲ ಅವರು ಹೇಳ್ತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ ಕಣ್ರೋ, ನನಗೆ ತಗೊಂಡು ತಂದು ಕೊಡಿ ಅಂತ ಇಲ್ಲಿ ವೇದ ಅವರು ಹೇಳಿದ್ರೆ ಮುನ್ನ ಹೇಳ್ತಾರೆ, ಏನಣ್ಣ ಏನತ್ಗೆ ಅಣ್ಣ ಬಾಟಲ್ ತರಿಸ್ಕೊಂಡು ಕುಡಿತಾರಾ ಅಂತ ಹೇಳಿ ಬಂದ್ಬಿಟ್ಟಿದೀಯಾ ನಮ್ಮ ಮನೆಗೆ ಅಂತ ಹೇಳಿ ಮುನ್ನ ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ, ಅದಕ್ಕೆಲ್ಲ ಕಂಡ್ರು ಬಾಟಲ್ ಬೇಕು ನನಗೆ, ತಗೊಂಡು ಬನ್ನಿ ಕುಡಿಯೋದಕ್ಕೋಸ್ಕರ ಅಂತ ಹೇಳ್ತಿದ್ದಂಗೆ ಇಲ್ಲಿ ವೇದ ಅವರು ಮಾತು ಕೇಳಿ ಬಾಲ ಮುನ್ನಗೆ ತುಂಬ ಶಾಕ್ ಆಗಿಬಿಡುತ್ತೆ. ಈಗೇನು ನೀವು ತರ್ತೀರಾ ಅಥವಾ ನಾನೇ ಹುಡ್ಕೊಂಡು ಹೋಗ್ಲಾ ಅಂತ ಹೇಳಿ ವೇದ ಅವ್ರು ಹೇಳಿದಾಗ ಅಲ್ಲಿ ವಾರ್ಡ್ ಬೋರ್ಡಲ್ಲಿ ಇದೆ, ಅಲ್ಲಿ ಒಂದು ಬಾಟಲ್ ಸಿಕ್ಬಿಡುತ್ತೆ. ಆಗಂತೂ ಬಾಲಾಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾವುದು ಕುಡಿದು ಇದನ್ನು ಮಾತ್ರ ಕುಡಿಬೇಡ, ಇದನ್ನು ಕುಡಿದ್ರೆ ತುಂಬಾ ಕಿಕ್ ಆಗುತ್ತೆ ಅತ್ತೆ, ಬೇಡ ಅತ್ತಿಗೆ ಅಂತ ಹೇಳಿ ಹೇಳ್ತಾನೆ ಇರ್ತಾನೆ. ಆಗ ಬಾಲ ಅವರು ಆಗದೆ ನಾನು ಇದನ್ನೇ ಕುಡಿಬೇಕು ಅಂತ ಹೇಳಿ ನಿಮ್ಮ ಅಣ್ಣನಿಗೆ ಒಬ್ರಿಗೇನು ಕುಡಿಯೋಕ್ಕೆ ಬರೋದು, ಬೇಜಾರಾದರೂ ನಾನು ಕುಡಿತೀನಿ ಅಂತ ಹೇಳಿ ಅವರು ಬಂದು ಕುಡಿತಾರೆ. ಬೇಜಾರಾಗಿದೆ ನಾನು ಕುಡಿತೀನಿ ಅಂತ ಹೇಳಿ ವೇದ ಅವರು ಕುಡಿಯೋದಕ್ಕೆ ಶುರುನೇ ಮಾಡಿಬಿಡ್ತಾರೆ. ಆಗ ಬಾಲ ಮುನ್ನಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಅತ್ತಿಗೆ, ರಮ್ಮ ಆ ಥರ ಕುಡಿಯೋದಲ್ಲ, ಕಲೀಜ ನಿಮ್ಮ ಕುರುಡು ಎಲ್ಲನೂ ಕೂಡ ಹಾಳಾಗುತ್ತೆ ಬಾಲಮುನ್ನ ಹೇಳಿದಾಗ ನನ್ನ ಹೃದಯನೇ ಸುಟ್ಟೋಗಿದೆ, ಇನ್ನು ನೀವು ಇದು ಸುಡೋದ್ರಲ್ಲಿ ಏನು ಚೆನ್ನಾಗಿ ಇರುತ್ತೆ ಹೇಳಿ ನಾನು ಕುಡ್ದೇ ಕುಡಿತೀನಿ ಅಂತ ಹೇಳಿ ಕುಡಿತೀನಿ ಅಂತ ಹೇಳಿ ಇಲ್ಲಿ ಕುಡಿತಿರ್ಬೇಕಾದ್ರೆ ಆಗ ಹೇಳ್ತಾರೆ, ದೊಡ್ಡದಾಗಿ ನಿಮ್ಮ ಅಣ್ಣ ಬೇಜಾರ ಆಯ್ತಂತೆ ಕುಡಿತಾ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಾನು ನೋವಾಗಿದೆ, ನಾನು ಕುಡಿತೀನಿ ಅಂತ ಹೇಳಿ, ನನ್ನ ಮನಸ್ಸು ಕೂಡ ಹಾಳಾಗಿಬಿಟ್ಟಿದೆ ಅಂತ ಹೇಳಿ ಇಲ್ಲಿ ವೇದ ಅವರು ಕುಡಿತೀನಿ ಅಂತ ಹೇಳಿ ಕುಡಿತಿರ್ಬೇಕಾದ್ರೆ ಆಮೇಲೆ ಇಲ್ಲಿ ಅಣ್ಣಂಗೆ ಒಂದು ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿರ್ತಾರೆ. ಹತ್ತಿರ ಬರ್ತಿರ್ಬೇಕಾದ್ರೆ ತಡೀತಾರೆ. ಅದಕ್ಕೆ ಹೋಗಬೇಡಿ ಅಂತ ಎಷ್ಟು ಹೇಳಿದ್ರು ವೇದ ಅವರು ವಿಕ್ರಮ್ ಮಾತು ಕೇಳಲ್ಲ. ಅವರು ಬಾಟ್ಲಿ ಇಸ್ಕೊಂಡು ಕುಡ್ದ್ಬಿಡ್ತಾರೆ. ಇಲ್ಲಿ ಅಲ್ಲಿಗೆ ಹೋಗ್ತಾ ಇರಬೇಕಾದ್ರೆ ಸ್ಕಿಡ್ ಆಗಿ ಬಿದ್ದೋಗ್ತಾರೆ. ಮುನ್ಸೂಚನೆ ಅನ್ನಿಸ್ತಿದೆ ಇದೆ ಅಂತ ಹೇಳಿ ಬಾಲ ಮುನ್ನ ಪ್ರಳಯ ಅಲ್ಲ ಕಣೋ, ಯಾಕಂದರೆ ಇಲ್ಲಿ ಎಣ್ಣೆ ಮತ್ತು ಸೋಡಾ ಸೇರಿದೆ, ಏನಾಗುತ್ತೆ ಹಾಗೆ ಇಲ್ಲಿ ಅಣ್ಣ ಮತ್ತು ಅತ್ತಿಗೆ ಸೇರಿದ್ರೆ ಅದೇ ಆಗೋದು ಅಂತ ಹೇಳಿ ಬಾಲ ಅವರು ಹೇಳ್ತಾರೆ. ಅವರು ಬಾಟಲ್ ಹಿಡ್ಕೊಂಡು ವಿಕ್ರಮ್ನ ನೋಡಿ, ಆದರೆ ಇಲ್ಲಿ ವಿಕ್ರಮ್ ಅವರಿಗೆ ಅದು ಕುಡಿಯೋ ಬಾಟಲ್ ಥರ ಕಾಣಿಸ್ತಿರೋದು, ಮಾಮೂಲಿ ವಾಟರ್ ಬಾಟಲ್ ಥರ ಕಾಣಿಸ್ತಿರುತ್ತೆ. ಅಯ್ಯೋ ಬೇತಾಳ, ನನಗೆ ಎಷ್ಟು ಎಣ್ಣೆ ಅಂದರೆ ಇದು ಹಿಡ್ಕೊಂಡಿರೋ ಬಾಟಲು ವಿಸ್ಕಿ ಬಾಟಲ್ ಥರ ಅನ್ನಿಸ್ತಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ದಡ್ಡ, ಇದು ವಾಟರ್ ಬಾಟಲ್ ಅಲ್ಲ ಕಣೋ, ವಿಸ್ಕಿ ಬಾಟಲ್ ಅಂತ ಹೇಳ್ತಿದ್ದಾಗ ಅಯ್ಯೋ ಹೌದಾ ವೇದ, ಕೊಡು ಕೊಡು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಬಾಟಲ್ ಕಿತ್ಕೊಳ್ಳೋಕ್ಕೆ ಬಂದಾಗ ಅಯ್ಯೋ ದಡ್ಡ, ಇದು ನಿಂಗೋಸ್ಕರ ಅಲ್ಲ ಕಣೋ, ನನಗೋಸ್ಕರ ಅಂತ ಹೇಳಿ ಇಲ್ಲಿ ವೇದ ಅವರು ಕುಡಿಯೋದಕ್ಕೆ ಶುರು ಮಾಡಿಬಿಡ್ತಾರೆ. ವಿಕ್ರಮ್ ಮುಂದೆ ವೇದ ಅವರು ಕುಡಿತಿರ್ಬೇಕಾದ್ರೆ ನೋಡಿ ವಿಕ್ರಮ್ಗಂತೂ ತುಂಬಾ ಶಾಕ್ ಆಗಿರುತ್ತೆ. ಏನು ಬೇತಾಳ ಕುಡಿತಿದ್ಯಾ ಅಂತ ಹೇಳಿದ್ರೆ ಇಲ್ಲಿ ವೇದ ಅವರು ಹ್ಞೂ ಅಂತ ಹೇಳಿ ಕುಡಿತಾನೆ ಇರ್ತಾರೆ. ಆಗ ಇಲ್ಲಿ ವಿಕ್ರಮ್ ಅವರು ಅಯ್ಯೋ ಬೇತಾಳ, ಕುಡಿಯೋದು ತಪ್ಪು ಕಣೇ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಯಾಕಂದರೆ ನಾನು ಕೆಟ್ಟವಳಲ್ವಾ, ಅದಕ್ಕೆ ನಾನು ಕುಡಿತಾ ಇದ್ದೀನಿ, ಕೆಟ್ಟವಳು ನಾನು ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ ವಿಕ್ರಮ್ ಅವರು ಇಲ್ಲ ಬೇತಾಳ, ನೀನು you are so good ಅಂತ ಹೇಳಿ ಹೇಳ್ತಾರೆ. ಯಾಕೆ ನೀನು ನನ್ನ ಮಾತು ಕೇಳ್ತಿಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಅಯ್ಯೋ ತಂದೆ, ನೀನಲ್ಲಪ್ಪ ನನ್ನ ಮಾತು ಕೇಳ್ತಿದ್ಯಾ ಅಂತ ಹೇಳಿ ಈ ಕಡೆ ವೇದ ಅವರು ಹೇಳ್ತಾರೆ. ನಿನ್ನ ಮಾತು ಕೇಳ್ತೀನಿ ಹೇಳು ಅಂತ ಹೇಳಿ ಈ ಕಡೆ ವಿಕ್ರಮ್ ಅವರು ಹೇಳಿದಾಗ ಇಲ್ಲಿ ವೇದ ಅವರು ಕೇಳ್ತೀಯಾ ಹೇಳ್ತೀನಿ ಅಂತ ಹೇಳಿ ಯೋಚನೆ ಮಾಡಿ ಅಳ್ತಿರ್ತಾರೆ. ಅಯ್ಯೋ ನನಗೆ ವಿಷಯನೇ ಮರ್ತೋಯ್ತು, ತುಂಬ ಇಂಪಾರ್ಟೆಂಟ್ ಆಗಿತ್ತು, ಈಗ ನೋಡಿದ್ರೆ ಮರ್ತೇ ಹೋಯ್ತು ಅಂತ ಹೇಳಿ ವೇದ ಅವರು ಹೇಳ್ತಾ ಇರ್ತಾರೆ. ಈಗ ನೆನಪಾಯ್ತು ಅಂತ ಹೇಳಿ ಇಲ್ಲಿ ವೇದ ಅವರು ಮಂಚದ ಮೇಲೆ ಕೂತ್ಕೊಂಡು ಇನ್ನು ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ ಇದು ವಿಸ್ಕಿ ಕಣೆ ಹಾಕಿ ಕುಡಿಬೇಕು ವಿಕ್ರಮ್ ಕೇಳ್ತಾರೆ. ಇಲ್ಲಿ ಮತ್ತೆ ಕುಡಿತಾ ಇರಬೇಕಾದ್ರೆ ಆಗ ವಿಕ್ರಮ್ ಅವರು ಯಾಕೆ ಕುಡಿತಿದ್ಯಾ, ನನಗೆ ತುಂಬ ನೋವಾಗಿದೆ ಅಂತ ಈ ಕಡೆ ವೇದ ಅವರು ಹೇಳಿದಾಗ ವಿಕ್ರಮ್ ಅಯ್ಯೋ ನಿನಗೆ ನೋವು ಮಾಡಿದವ್ರು ಯಾರು ಅಂತ ಹೇಳಿದಾಗ ಮಾಡಿರೋದು ಹೇಳೋಕ್ಕೆ ಹೋಗ್ಬೇಕಾಗಿ ಕಾದೆ ಹೇಳ್ತಾರೆ. ನನಗೆ ನೋವು ಮಾಡಿರೋದು ಇಲ್ಲಿ ವೇದ ಹೇಳಿದಾಗ ಅಯ್ಯೋ ವಿಕ್ರಮ್ ಕೇಳ್ತಾರೆ. ಮತ್ತೇನು ಯಾವಾಗ ನೋಡಿದ್ರು ಮತ್ತೇನು ಚೇಂಜ್ ಆಗಿದ್ದೀನಿ ಅಂತ ಹೇಳ್ತೀಯ, ಆದರೆ ಇನ್ನೂ ಚೇಂಜ್ ಆಗಿಲ್ಲ ನೀನು ಅಂತ ಹೇಳಿ ಹೇಳಿಸ್ತಾರೆ. ಕಾಗೆ ಹಾರಿಸ್ತಿದ್ಯಾ ಅಂತ ಹೇಳ್ತಾರೆ. ಅಯ್ಯೋ ಬೇತಾಳ, ನಾನು ಕಾಗೆ ಹಾರಿಸ್ತಿಲ್ಲ ಅಂತೇಳಿ ವಿಕ್ರಮ್ ಹೇಳ್ತಾರೆ. ಇನ್ನೇನು ಆಡಿಸ್ತಿದ್ಯಾ ಅಂತ ಹೇಳಿ ವೇದ ಅವ್ರು ಕೇಳ್ತಾರೆ. ಅಯ್ಯೋ ಕಾಗೇನು ಬೇಡ ಗೂಬೆನೂ ಬೇಡ, ಬಿಟ್ಟಾಕು ಬಾ ಮಲ್ಕೋ ಅಂತ ಹೇಳಿ ವಿಕ್ರಮ್ ಅವರು ವೇದ ಅವರ ನಿದ್ದೆ ಬರ್ತಿಲ್ವಾ, ಅದು ಸರಿ ಹೋಯ್ತು ಅಂತ ಹೇಳಿ ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಗುಡ್ ನೈಟ್ ಅಂದ್ಬಿಡ್ತಾರೆ. ವಿಕ್ರಮ್ ಅವರು ಮಲ್ಕೊಬಿಡ್ತಾರೆ. ಆಗ ಮಲ್ಕೋತೀನಿ ಅಂತ ತೋರಿಸ್ತೀನಿ ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ ಬಾ ಇಬ್ಬರು ಒಟ್ಟಿಗೆ ಮಲ್ಕೊಳ್ಳೋಣ ಅಂತ ವೇದ ಅವರು ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಅವರು ತುಂಬ ಖುಷಿಯಲ್ಲಿ ವೇದನ ನೋಡಿದ್ರೆ ಈ ಕಡೆ ವೇದ ಅವರು ಹಲೋ ಒಟ್ಟಿಗೆ ಮಲ್ಕೊಳ್ಳೋದು ಅಂದರೆ ಇಬ್ಬರು ಪಕ್ಕ ಮಲ್ಕೊಳ್ಳೋದಲ್ಲಪ್ಪ, ಒಂದೇ ಟೈಮಲ್ಲಿ ಮಲ್ಕೊಳ್ಳೋದು ಅಂತ ಹೇಳಿ ಮಾರಾಯ ಅಂತ ಇಲ್ಲಿ ವೇದ ಅವರು ಹೇಳ್ತಾರೆ. ವೇದ ಅವರು ಕುಡಿತಾನೇ ಇರ್ತಾರೆ. ಹಾಗೆ ವಿಕ್ರಮ್ ಅವರು ಯಾಕೆ ಇಷ್ಟೊಂದು ಕುಡಿತಿದ್ಯಾ ದಯ, ಸಾಕು ನಿಲ್ಲಿಸು ಅಂತ ಹೇಳಿದಾಗ ಹಾಗಲ್ಲ ವಿಕ್ರಮ್, ನನ್ನ ಮನಸ್ಸಲ್ಲಿ ತುಂಬ ನೋವಿದೆ, ಅದಕ್ಕೆ ನಾನು ಕುಡಿತೀನಿ ಅಂತ ಹೇಳಿ ವೇದ ಅವ್ರು ಹೇಳಿದಾಗ ವಿಕ್ರಮ್ ತಮಾಷೆ ಮಾಡ್ತಾರೆ. ಅಲ್ಲ ವೇದ, ನೀನೇ ಒಂದು ಅರ್ಧ ಕೆಜಿ ಇಲ್ಲ ಏನು ನಿನಗೆ ಒಂದು ಕ್ವಿಂಟಲೆಲ್ಲ ಇಟ್ಕೊಂಡಿದ್ಯಾ ವಿಕ್ರಮ್ ಕೇಳ್ತಾರೆ. ತಮಾಷೆ ಮಾಡಬೇಡ, ನೀನು ಗಾದೆಗೆ ಕೇಳಿಲ್ವಾ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಆ ವೇದ ಚಿಕ್ಕವಳಾದರೂ ಅವಳ ಮನಸ್ಸಲ್ಲಿರೋ ನೋವು ದೊಡ್ಡದು. ವೇದ ಆ ಹೃದಯ ತೂತಾಗಿರೋ ಕಲಿತರು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ ಸಾಕು ಸುಮ್ಮನಿರಪ್ಪ, ಇಡೀ ಜಗತ್ತಲ್ಲಿ ಇವನ ಒಬ್ಬನಿಗೆ ತೊಂದರೆ ಇರೋದು ಅಂತ ಹೇಳ್ಬೇಡ ವಿಕ್ರಮ್ ಹೇಳ್ತಿರ್ತಾರೆ. ಆಗ ವೇದ ಅವರು ಅಳ್ತಾ ಇರ್ತಾರೆ. ಏನು ನೀನೊಬ್ಬನೇ ಒಂಟಿ ಜೀವನ ಅನ್ನೋಬಿಟ್ಟು ನಂದು ಒಂಟಿ ಜೀವನ ಕಾಣು ಅಂತ ಹೇಳಿ ಅಳ್ತಿರ್ಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ಏನು ಬೇತಾಳ ಅಳ್ತಿದ್ಯಾ, ಅಳ್ಬೇಡ ಅಂತ ಹೇಳಿ ವಿಕ್ರಮ್ ಅವರು ಕೇಳಿದಾಗ ವಾಟರ್ ಫಾಲ್ಸ್ ಅಂತ ಬರೋದು ಬಾಕಿ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಾರೆ. ಅಲ್ಲ ವಿಕ್ರಮ್, ನನಗೆ ಅಮ್ಮ ಯಾರು ಅಂತನೂ ಗೊತ್ತಿದೆ, ಆದರೆ ಅಂತಲೇ ಗೊತ್ತಿಲ್ಲ, ನಿನಗೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳಬೇಕಾದ್ರೆ ವಿಕ್ರಮ್ ಅವರು ಬೇಜಾರು ಮಾಡ್ಕೋತಾರೆ. ಅಲ್ಲ ಅತ್ತಿಗೆಗೆ ಹಾಗಾಗಿ ಅಡಿಕೆ ವಾಪಸ್ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮಾಡಿದ್ದೆ ನೋಡಿಕೊಂಡು ಬರ್ತೀನಿ ಅಂತ ಹೋಗಿದ್ದೆ. ಮುನ್ನ ಹೋಗಿ ನೋಡಬೇಕಾದ್ರೆ ವಿಕ್ರಮ್ ಪಕ್ಕ ಕೂತಿರೋದನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಅಲ್ಲ ಅವರು ವೇದ ಹಾಗೂ ವಿಕ್ರಮ್ ಒಟ್ಟಿಗೆ ಕೂತಿರೋದನ್ನು ನೋಡಿ ತುಂಬಾ ಖುಷಿಯಾಗಿ ಬಂದು ಮುನ್ನಾಗೆ ಹೇಳ್ತಾರೆ. ಹಾಗೆ ಆ ಕಡೆ ಶಕುಂತಲಾ ಹಾಗೂ ವೈಶು ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಶಕುಂತಲಾ ಅವರು ಮಾತೆತ್ತಿದ್ರೆ ರೌಡಿಗಳು ರೌಡಿಗಳು ನನಗೂ ಚೆನ್ನಾಗಿ ಗೊತ್ತು ಅವ್ರ ಬಂಡವಾಳ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ವೈಶುಗೆ ಡೌಟ್ ಬಂದು ಏನಮ್ಮ ರೌಡಿಗಳ ಜೊತೆ ನಿಮ್ಮ ಸಂಬಂಧ ಇರೋ ಥರ ಇದೆ, ಏನೋ ನೀವು ಅವ್ರ ಜೊತೆನೇ ಇರೋ ಥರ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿ ವೈಶು ಅವರು ಶಕುಂತಲಾ ಅವರಿಗೆ ಪ್ರಶ್ನೆ ಮಾಡ್ತಾರೆ. ಆ ಕಡೆ ವಿಕ್ರಮ್ ಜೊತೆ ವೇದ ಅಂತೂ ತುಂಬ ಬೇಜಾರಲ್ಲಿ, ನಿನಗೆ ನಿಮ್ಮ ತಾಯಿ ಕೈ ತುತ್ತು ಊಟ ಮಾಡಿಸಿರೋದಾದರೆ ಚೆನ್ನಾಗಿ ನೆನಪಿದೆ ವಿಕ್ರಮ್, ಆದರೆ ನನಗೆ ಅನಾಥಾಶ್ರಮದಲ್ಲಿ ನಮ್ಮ ಅಪ್ಪ ಅಮ್ಮ ಯಾರೋ ಅಂತಲೇ ನನಗೆ ಗೊತ್ತಿಲ್ಲ, ತಾಚಿ ಮಾಡಿಸ್ಬಿಟ್ಟು ಹೊರಟೋಗಿದ್ರು, ನನಗೆ ಅಮ್ಮನ ಕೈ ತುತ್ತು ನೆನಪಿಲ್ಲ, ಹಾಗೆ ಅಮ್ಮ ನೆನಪಿಲ್ಲ ಅಂತ ಹೇಳಿ ಇಲ್ಲಿ ವೇದ ತುಂಬಾ ಅಳ್ತಿರ್ತಾರೆ. ವೇದ ಅವರು ತುಂಬಾ ಬೇಜಾರು ಮಾಡಿಕೊಂಡು ನಾನು ನಮ್ಮ ತಾಯಿ ಮುಖ ನೋಡೇ ಇಲ್ಲ ಅಂತ ಹೇಳಿ ಅಳ್ತಿರ್ಬೇಕಾದ್ರೆ ಈ ಕಡೆ ವಿಕ್ರಮ್ ಅವರು ಅಳ್ತಾ ಇರ್ತಾರೆ. ನಾನು ಅಳ್ತಾ ಇದ್ದೀನಿ ಕಣೆ, ಸಮಾಧಾನ ಮಾಡು ಅಂತ ಹೇಳಿ ಇಲ್ಲಿ ವೇದ ಕೈ ಈಸ್ಕೊಂಡು ಸಮಾಧಾನ ಮಾಡ್ಕೋತಿರ್ತಾರೆ. ಅಯ್ಯೋ ವಿಕ್ರಮ್, ಯಾಕೆ ಅಳ್ತೀಯ, ನಿನಗೂ ಒಬ್ಬರು ಅಮ್ಮ ಇದ್ದಾರಲ್ಲ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ, ಹ್ಞೂ ನನಗೂ ಅಮ್ಮ ಇದ್ದಾರೆ, ದುರ್ಗಾ ದೇವಿನೇ ನಮ್ಮಮ್ಮ ಅಂತ ಹೇಳಿ ಹೇಳ್ತಿದ್ದಂಗೆ ಈ ಕಡೆ ವೇದ ಅವರು ಇಲ್ಲ, ಶಕುಂತಲಮ್ಮನೇ ನಿಮ್ಮಮ್ಮ ಅಂತ ಹೇಳ್ತಿದ್ದಂಗೆ ವಿಕ್ರಮ್ ಅವ್ರಿಗೆ ಶಾಕ್ ಆಗುತ್ತೆ, ಬಾಯಿನ ಮುಚ್ಕೊಂಡು ಬಿಡ್ತಾರೆ. ಅಯ್ಯೋ ವಿಕ್ರಮ್, ನಿನಗೆ ಗೊತ್ತಿಲ್ಲ ಕಣೋ, ನಿಮ್ಮಪ್ಪ ಕಿರಾತಕ ಕಣೋ, ಪಾಪ ನಿಮ್ಮಮ್ಮನ ಜೊತೆ ಒಳ್ಳೆಯವರು ನಿಂಗಂತ ಗೊತ್ತು, ನಿಮ್ಮಮ್ಮ ಏನು ನಿನ್ನನ್ನು ಬಿಟ್ಟು ಹೋಗಿಲ್ಲ ಕಣೋ, ನಿಮ್ಮಪ್ಪನೇ ನಿಮ್ಮಮ್ಮನ ಕಳಿಸಿದ್ದು, ಹೋಗೋ ಹಾಗೆ ಮಾಡಿದ್ದು, ಯಾಕಂದರೆ ನಿಮ್ಮಪ್ಪನ ಕೆಟ್ಟವರು ಅಂತ ಹೇಳಿ ಶಕುಂತಲಾ ಅವರ ಬಗ್ಗೆ ಹೇಳಿದ್ದು ಎಲ್ಲ ವಿಷಯವನ್ನು ವೇದ ಅವರು ವಿಕ್ರಮ್ಗೆ ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಹೌದಾ ಅಂತ ಹೇಳಿ ಎಲ್ಲ ಕೇಳಿಸ್ಕೊಂಡಿರ್ತಾರೆ. ಇಲ್ಲಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.